ಆತ್ಮೀಯ ವೀಕ್ಷಕರೇ, ನಾನೀಗ ಈ ವರ್ಷದ S S L C annual ಎಕ್ಸಾಮಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಪ್ರಥಮವಾಗಿ ಬಂದಿರುವಂತಹ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ್ ತಾಲೂಕಿನ ದೇವಲಾಪುರ್ ಗ್ರಾಮದ ದೇವಲಾಪುರ್ ಸರ್ಕಾರಿ ಕನ್ನಡ ಪ್ರೌಢಶಾಲೆಯಲ್ಲಿ ಓದಿದಂತಹ ರೂಪಾ ಪಾಟೀಲ್ ಅವರ ಮನೆಗೆ ಬಂದಿದ್ದೇನೆ. ಬನ್ನಿ, ಅವರನ್ನು ಮಾತಾಡಿಸೋಣ. First of all, congratulation Roopa Patil.
Thank you sir.
ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದು ನಮ್ಮ ರಾಜ್ಯಕ್ಕೆ ಪ್ರಥಮವಾಗಿ ಬಂದದ್ದಕ್ಕಾಗಿ ನಿಮಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಧನ್ಯವಾದಗಳು ಸರ್.
ನಿಮಗೆ ನಿರೀಕ್ಷೆ ಇತ್ತಾ?
ಹಾಂ, ನಿರೀಕ್ಷೆ ಇತ್ತು ಸರ್.
ಹೇಗಾಗಿತ್ತು ಎಕ್ಸಾಮ್?
ಚಲೋ ಆಗಿತ್ತು ಸರ್.
ಚಲೋ ಆಗಿತ್ತು.
ಹಾಂ.
ಎಲ್ಲ ಪೇಪರ್ ಬರೆದಾಗಲೂ ನಿಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಬರುವ ನಿರೀಕ್ಷೆ ಇತ್ತು?
ಹಾಂ, ನಿರೀಕ್ಷೆ ಇತ್ತು ಸರ್.
ಹಾಂ, ತಂದೆ ತಾಯಿ ಏನು ಮಾಡ್ತಾರೆ?
ನಮ್ಮ ತಂದೆ ರೈತ ರೀ, ತಾಯಿ ಗೃಹಿಣಿ.
ಹ್ಞೂ ಹಾಂ
ಹಾಂ, ನಂತರ ನಮ್ಮ ಮನೆಯಲ್ಲಿ ಹನ್ನೊಂದು ಜನ ಇದ್ದೀವಿ.
ಹ್ಞೂ
ತನ್ ಅಜ್ಜ ಅಜ್ಜಿ, ದೊಡ್ಡಪ್ಪ ದೊಡ್ಡಮ್ಮ, ನಂತರ ತಂದೆ ತಾಯಿ, ಅಕ್ಕ ತಮ್ಮ ಹಾಗೂ ಇಬ್ಬರು ತಂಗಿಯರು ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ದೊಡ್ಡಪ್ಪ ಎಲ್ ಐ ಸಿ ಏಜೆಂಟ ಹಾಗೂ ದೊಡ್ಡಮ್ಮ ಗೃಹಿಣಿ.
ನಿಮ್ಮನೇಲಿ ಕಲ್ತವ್ರು ಯಾರಿದ್ದಾರೆ ಜಾಸ್ತಿ?
ನಮ್ಮ ದೊಡ್ಡಪ್ಪ ಜಾಸ್ತಿ ಕಲ್ತಿದ್ದಾರೆ.
ದೊಡ್ಡಪ್ಪ ಅವರು ಇದ್ದಾರೆ.
ಹಾಂ.
ಅವರ ಮಾರ್ಗದರ್ಶನದಲ್ಲೇ ನೀನು ಇದು ಮಾಡ್ತಾ ಇದೀಯ.
ಹಾಂ.
ಎಲ್ಲಿ ಕಲ್ತದ್ದು ನೀನು?
ನಾ ಗೌರ್ಮೆಂಟ್ ಹೈಸ್ಕೂಲ್ ದೇವಲಾಪುರ್.
ದೇವಲಾಪುರ್, ಇಲ್ಲೇ ಪಕ್ಕದಲ್ಲೇ ಇದೆ ಹೈಸ್ಕೂಲು.
ಹಾಂ ರೀ. ಹಾಂ.
ಹೇಗಿತ್ತು, ಹೇಗೆ ಸ್ಟಡಿ ಮಾಡಿದ್ರಿ?
Daily eight to ten hours study ಮಾಡ್ತಿದ್ದೆ ಸರ್.
ಟ್ಯೂಷನಿಗೆ ಹೋಗಿದ್ರಾ?
ಹಾಂ, ವೆಕೇಷನಲ್ಲಿ ಟೂ ಮಂತ್ಸ್ ಹೋಗಿದ್ದೆ.
ವೆಕೇಷನಲ್ಲಿ ಟೂ ಮಂತ್ಸು ಟ್ಯೂಷನ್ನೇ ಹೋಗಿದ್ರಿ.
ಹಾಂ, ಹೋಗಿದ್ದೆ. ಹಾಂ.
ಅದಾದ ನಂತರ ಹೋಗಿದ್ರಾ?
ಇಲ್ಲ sir.
ಇಲ್ಲ. ಅದಾದ ನಂತರ ಸ್ಟಡಿ ಹೇಗಿತ್ತು ನಿಮ್ಮದು?
Daily eight to ten hours study ಮಾಡ್ತಿದ್ದೆ. ಒಂದು ಫ ಒಂದನೇ ತ ಒಂದನೇ ಡೇಯಿಂದ, ಸ್ಕೂಲ್ ಸ್ಟಾರ್ಟ್ ಫಸ್ಟ್ ಡೇಯಿಂದ ಸ್ಟಾರ್ಟ್ ಮಾಡಿದೆ.
ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ? ಅಲ್ಲ, ಜೂನಿಂದ ಸ್ಟಾರ್ಟ್ ಮಾಡಿದ್ರಿ.
ಹಾಂ. ಡೈಲಿ ಡೈಲಿ ಸ್ಟಡಿ ಮಾಡ್ತಿದ್ದೆ ಸರ್. ಅವತ್ತಿನ ವಿಷಯ ಅವತ್ತೇ ಸ್ಟಡಿ ಮಾಡೋದು.
ಹ್ಞೂ
ನಂತರ ಒಂದು ಸಬ್ಜೆಕ್ಟಿಗೆ ಒಂದರಿಂದ one and half hour study ಮಾಡ್ತಿದ್ದೆ.
ಹ್ಞೂ
ಡಿಫಿಕಲ್ಟ್ ಸಬ್ಜೆಕ್ಟಿಗೆ ಹಾಫ್ ಅವರ್ ಎಕ್ಸ್ಟೆಂಡ್ ಮಾಡ್ತಿದ್ದೆ.
ನಿಮ್ಗೆ ಡಿಫಿಕಲ್ಟ್ ಯಾವ್ದು ಸಬ್ಜೆಕ್ಟ್ ಆಗಿತ್ತು?
ಅಂದರೆ ಆ ಪಾಠದ ಮ್ಯಾಗ ಯಾವ ವಿಷಯ ಡಿಫಿಕಲ್ಟ್ ಅನಿಸ್ತೈತೆ ಅದಕ್ಕೆ ಸ್ವಲ್ಪ ಹೆಚ್ಚು ಒತ್ತು ಕೊಡೋದು. ಆ ಥರ ಯಾವ ಸಬ್ಜೆಕ್ಟು ಡಿಫಿಕಲ್ಟ್ ಅನಿಸಿಲ್ಲ.
ಸಬ್ಜೆಕ್ಟ್ ಯಾವುದು ಡಿಫಿಕಲ್ಟ್ ಇಲ್ಲ. ಫಾರ್ ಎಕ್ಸಾಂಪಲ್, ಈಗ ಮ್ಯಾಥ್ಸ್ ಆಗಲಿ, ಇಂಗ್ಲೀಷ್ ಆಗಲಿ, ಸೈನ್ಸ್ ಆಗಲಿ, ಭಾಳಷ್ಟು ವಿದ್ಯಾರ್ಥಿಗಳಿಗೆ ಕಾಮನ್ ಆಗಿ ಡಿಫಿಕಲ್ಟ್ ಅಂತಾರೆ, ಅದಕ್ಕೆ ಹೆಚ್ಚು ಫೋಕಸ್ ಮಾಡ್ತಾರೆ.
ಇಲ್ಲ.
ನಿಮ್ಗೆ ಯಾವುದು ಸಬ್ಜೆಕ್ಟ್ ಡಿಫಿಕಲ್ಟ್ ಅನಿಸಿಲ್ಲ?
ಆ ಥರ ಇಲ್ಲ.
ಟೈಮ್ ಟೇಬಲ್ ಹಾಕೊಂಡು ಓದಿದ್ರಾ?
ಅವತ್ತಿನ ಟೈಮ್ ಟೇಬಲ್ ಅವತ್ತೇ ತಯಾರು ಮಾಡ್ಕೊತಿದ್ದೆ, ಅವತ್ತಿನ ಕೆಲಸ ಆ ಥರ ನೋಡಿಕೊಂಡು.
ಹಾಂ, ಆ ದಿವಸ ಕಲಿಸಿದ್ದು ಅವತ್ತೇ ರೆಡಿ ಮಾಡ್ಕೊಳ್ತಿದ್ರಿ.
ಹಾಂ.
ಶಾಲೆಯಲ್ಲಿ ಟೀಚರ್ಸ್ ಕೋಆಪ್ರೇಷನ್ ಹೇಗಿತ್ತು? ಹೇಗೆ ಟೀಚಿಂಗ್ ಮಾಡ್ತಿದ್ರು, ಹೇಗೆ ಮಾಡ್ತಿದ್ರು ನಿಮಗೆ ಪ್ರಿಪೇರ್ ಮಾಡ್ತಿದ್ರು?
ಟೀಚರ್ಸ್ ಎಲ್ಲ ಸ್ಕೂಲಲ್ಲಿ ಎಕ್ಸ್ಟ್ರಾ ಕ್ಲಾಸ್ ತೊಗೋತಿದ್ರು.
ಹ್ಞೂ
ನಂತರ ನಮಗೆ ಯಾವುದೇ ರೀತಿ ವಿಷಯಗಳು ಡಿಫಿಕಲ್ಟ್ ಅನಿಸಿದಾಗಲೂ ಕೂಡ ಅವರು ನಮಗೆ ತಿಳಿಸ್ತಿದ್ರು. ನಂತರ ಹೊಸ ಹೊಸ ರೀತಿಯ ಕ್ವಶನ್ಸ್ಗಳನ್ನು ತಂದು ನಮಗೆ ಬಿಡಿಸಲಿಕ್ಕೆ ಕೊಡ್ತಿದ್ದರು. ತಿಳಿದಿದ್ದ ಕ್ವಶನ್ಸ್ಗಳನ್ನು ಕೂಡ ಅವರು ತಿಳಿಸ್ಕೊಡ್ತಿದ್ರು. ಲೈಬ್ರರಿಯಿಂದ ಬುಕ್ಸ್ಗಳನ್ನು ಕೊಟ್ಟು ಅದರಲ್ಲಿರ್ತಕ್ಕಂಥ ವಿಶೇಷವಾದ ಸ ಲೆಕ್ಕಗಳನ್ನು ಅಥವಾ ಏನಾದರೂ ಹೊಸ ರೀತಿಯನ್ನು ನಮ್ಗೆ ತಿಳಿಸ್ಕೊಡ್ತಿದ್ರು. ಬ ಟೀಚರ್ಸು ಕೂಡ ಭಾಳ ಪ್ರಯತ್ನ ಪಟ್ಟಿದ್ದಾರೆ.
ಪ್ರಿಪ್ರೇಟ್ರಿ ಎಕ್ಸಾಮಲ್ಲಿ ಎಷ್ಟು ಮಾರ್ಕ್ಸ್ ಬಂದಿತ್ತು?
ಎರಡರಿಂದ ಮೂರು ಮಾರ್ಕ್ಸ್ ಅಷ್ಟೇ ಹೋಗ್ತಿದ್ವು ಎಲ್ಲ ಪ್ರಿಪ್ರೇಟ್ರಿಯಲ್ಲಿ, ಅಷ್ಟು ಸಬ್ಜೆಕ್ಟ್ ಸೇರಿಸಿ.
ಹಾಂ ಹಾಂ ಆರುನೂರ ಇಪ್ಪತ್ತ್ಮೂರು, ಆರುನೂರ ಇಪ್ಪತ್ತರ ಮೇಲೆ ಇರ್ತಿತ್ತು.
ಆಮೇಲೆ ಹಾಂ
ಹಾಂ ಹಾಂ ನಿರೀಕ್ಷೆ ಇತ್ತು ಆವಾಗಿನಿಂದನೂ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಬರುವಂಥದ್ದು.
ಹಾಂ ಹಾಂ ನಿರೀಕ್ಷೆ ಇತ್ತು ಸರ್.
ಹಾಂ ಹಾಂ ಎಕ್ಸಾಮ್ ರಿಸಲ್ಟ್ ಬಂದ ನಂತರ ಹೆಂಗೆ ಅನಿಸ್ತು ನಿಮಗೆ?
ತುಂಬ ಖುಷಿ ಆಯಿತು ಸರ್.
ಹಾಂ
ನಾವು ಆಗ ಅಜ್ಜಿ ಮನೆಯಲ್ಲಿದ್ದೆ.
ಹಾಂ
ನಾವು ಫೋನಲ್ಲೇ ಸರ್ಚ್ ಮಾಡ್ತಿದ್ವಿ.
ಹಾಂ
ಆವಾಗ ಟಿ ವಿಯಲ್ಲಿ ಹೆಸರು ಬಂತು, ಅದನ್ನು ನೋಡಿ ಖುಷಿ ಆಯಿತು.
ಹಾಂ ಹಾಂ ಪ್ರತಿಯೊಂದು ಸಬ್ಜೆಕ್ಟನ್ನು ಯಾವ ರೀತಿ ಓದ್ತಿದ್ದೆ?
ಪ್ರತಿ
ಈಗ ಫಾರ್ ಎಕ್ಸಾಂಪಲ್ ನಾವು ಒಂದೊಂದು ವಿಷಯಕ್ಕೆ ಬರೋಣ, ಕನ್ನಡಕ್ಕೆ ಬರೋಣ. ಕನ್ನಡವನ್ನು ಯಾವ ರೀತಿ ಓದ್ತಿದ್ದೆ?
ನಮ್ಮ ಸ್ಕೂಲಲ್ಲಿ ಟೀಚರ್ಸ್ ಪಾಠ ಹೇಳಬೇಕಾದ್ರೆ ಆ ಸ ಗ್ರಾಮರ್ಗಳನ್ನೆಲ್ಲ ಅಲ್ಲೇ ಪಾಠದ ಒಂದೊಂದು ವರ್ಡಕ್ಕೂ ಅಂಡರ್ಲೈನ್ ಮಾಡಿಸಿ ಇದು ಈ ಥರ ಆಗುತ್ತೆ, ಸಂಧಿ ಯಾವುದು, ಸಮಾಸ ಯಾವುದು, ಒಂದೊಂದು ಅಕ್ಷರಕ್ಕೂ ಕೂಡ ಅವರು ಹೇಳಿಕೊಡ್ತಿದ್ದರು. ನಂತರ ಪಾಠದಲ್ಲಿ ನಡು ಮಧ್ಯ ಮಧ್ಯದಲ್ಲಿ ಪ್ರಶ್ನೆಗಳನ್ನು ಕೂಡ ಅವರು ನಮಗೆ ಕೇಳ್ತಿದ್ದರು. ನಂತರ ಬಾಯ್ಹಾರ್ಟ್ ಮಾಡಿಸೋದಕ್ಕಿಂತ ಅರ್ಥ ಮಾಡಿಸಿ ತಿಳಿಸಿ ಹೇಳಿ ಗ್ರಾಮರ್ನೆಲ್ಲ ಸುಲಭ ಮಾಡಿಕೊಟ್ಟಿದ್ದಾರೆ, ಟ್ರಿಕ್ಸ್ ಹೇಳಿ.
ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರೆಲ್ಲ ಬಿಡಿಸಿದ್ರೆ, ಆಮೇಲೆ ಯೂಟ್ಯೂಬ್ ಯೂಟ್ಯೂಬ್ ಚಾನಲೆಲ್ಲ ನೋಡ್ತಿದ್ಯಾ ಸಪೋರ್ಟಿಗ ಸಪೋರ್ಟಿವ್ ಆಗಿ?
ಹಾಂ ಹಾಂ ರೀ, ಬಿಡಿಸಿದ್ದಾರೆ. ಹಾಂ, ಟೀಚರ್ ನಮ್ಮ ಟೀಚರ ಫುಲ್ ಇದು ಅದಾರ ರೀ. ಅವರೇ ಎಲ್ಲ ಸಣ್ಣ ಸಣ್ಣ ಪಾಯಿಂಟ್ಸ್ ಮಾಡಿ ಯಾವ ರೀತಿ ನೆನಪಿಟ್ಕೋಬೇಕು ಕನ್ನಡ ಗ್ರಾಮರನ್ನು ಆ ರೀತಿ ಸುಲಭ ಮಾಡಿ ಹೇಳ್ಕೊಟ್ಟಾರೆ.
ಆನಂತರ ಇಂಗ್ಲೀಷಿಗೆ ಬರೋಣ. ಇಂಗ್ಲೀಷನ್ನ ಯಾವ ರೀತಿ ಸ್ಟಡಿ ಮಾಡಿದ್ದೆ ಸಬ್ಜೆಕ್ಟನ್ನು?
ಇಂಗ್ಲೀಷನ್ನು ಕೂಡ ಅದನ್ನು ಪಾಠ ಓದೋದು.
ಈಗ ಕನ್ನಡ ಮೀಡಿಯಮ್ದವ್ರಿಗೆ ಇಂಗ್ಲೀಷ್ ತುಂಬ ಕಷ್ಟ ಆಗ್ತದೆ ಭಾಳಷ್ಟು ವಿದ್ಯಾರ್ಥಿಗಳಿಗೆ.
ಹಾಂ,
ಅದನ್ನು ಯಾವ ರೀತಿ ನೀವು ನೀವು ಹೇಗೆ ಸ್ಟಡಿ ಮಾಡಿದ್ರಿ?
ಅದ್ರಾಗೂ ಕೂಡ ನಮ್ಮ ಟೀಚರ್ಸ್ ಎಲ್ಲ ತುಂಬ ಸುಲಭವಾಗಿ ಪಾಠ ಹೇಳ್ಕೊಡ್ತಿದ್ರು. ಅದನ್ನು ಕೂಡ ಯಾವ ರೀತಿ ಆನ್ಸರ್ ಬರಿಬೇಕು, ಸೆಂಟೆನ್ಸ್ ಯಾವ ರೀತಿ ಮಾಡಿ ಬರೆದ್ರೆ ನಿಮಗೆ ಮಾರ್ಕ್ಸ್ ಬರುತ್ತೆ ಅಂತೆಲ್ಲ ಹೇಳ್ಕೊಡ್ತಿದ್ರು ರೀ.
ಹ್ಞೂ ಹ್ಞೂ
ಆ ಬಳಿಕ ಅವರು ಕೂಡ ಗ್ರಾಮರ್ಗೆಲ್ಲ ನೌನ್ ಪ್ರೊನೌನ್ ಇವನ್ನೆಲ್ಲ ಇವನ್ನೆಲ್ಲ ಅಂಡರ್ಲೈನ್ ಮಾಡಿಸಿ ಹಾಕಿಸ್ಕೊಡ್ತಿದ್ರು ರೀ. ನಂತರ ಒಂದನೇ ಡೇಯಿಂದ ಡೇ ಬಿಗ್ನಿಂಗಿಂದನೇ ಗ್ರಾಮರ್ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ರು ರೀ. ನಮಗೆ ನೈನ್ತ್ ಒಳಗೆ ಎಲ್ಲ ಗ್ರಾಮರ್ ಪೂರಾ ಪ್ರಾಕ್ಟೀಸ್ ಮಾಡಿಸಿ ಅದನ್ನು ಫುಲ್ ಪರ್ಫೆಕ್ಟ್ ಮಾಡಿಬಿಟ್ಟಿದ್ವಿ.
ನೈನ್ದೊಳಗೆ ಪ್ರಾಕ್ಟೀಸ್ ಮಾಡಿದರು ಗ್ರಾಮರನ್ನು.
ಹಾಂ ಹಾಂ ಹಾಂ
ಓಹೋ ಹೋ. ಆನಂತರ ಈಗ ಹಿಂದಿಗೆ ಬರೋಣ. ಹಿಂದಿ ನಮ್ಮ ಉತ್ತರ ಕರ್ನಾಟಕ ಭಾಗದವ್ರಿಗೆ ತುಂಬ ಕಷ್ಟ ಆಗ್ತದೆ, ಯಾಕಂದರೆ ಅದು ಮದರ್ ಟಂಗ್ ಅಲ್ಲ, ಮಾತೃಭಾಷೆ ಅಲ್ಲ.
ಹಾಂ
ಹಾಗಾಗಿ ತುಂಬ ಜನ ಕಷ್ಟಪಡ್ತಾರೆ. ಹಿಂದಿಯನ್ನು ಯಾವ ರೀತಿ ಪ್ರಾಕ್ಟೀಸ್ ಮಾಡಿದ್ರಿ, ಓದಿದ್ರಿ?
ಹಿಂದಿ ಕೂಡ ನಮ್ಮ ಸರ್ ಈ ಪ್ರಶ್ನೆ ಬಿದ್ದರೆ ಇಷ್ಟೇ ಬೀಳುತ್ತೆ, ಇದನ್ನೇ ಮಾಡಬೇಕು, ನಂತರ ಈ ರೀತಿನೇ ಬರಿಬೇಕು ಅದಕ್ಕೆ ಅಂದು ಆ ರೀತಿಯೆಲ್ಲ ಹೇಳ್ಕೊಟ್ಟಿದ್ರು. ನಂತರ ತುಂಬ ಸುಲಭವಾಗುವ ರೀತಿಯಲ್ಲಿ ಕೂಡ ಅವರು ಬರೀಲಿಕ್ಕೆ ವಾಕ್ಯಗಳನ್ನ ಕೂಡ ನಮಗೆ ಮಾಡಿಕೊಟ್ಟಿದ್ರು. ಕಷ್ಟ ಅನಿಸುವಂಥ ಪ್ಯಾರಾಗ್ರಾಫ್ನೆಲ್ಲ ಸುಲಭ ಮಾಡಿ ಹೇಳ್ಕೊಟ್ಟಿದ್ರು.
ಸೊ ಹಿಂದಿ ಎಲ್ಲ ಮಾತಾಡ್ಲಿಕ್ಕೆ ಬರ್ತದ?
ಹಾಂ, ಅಷ್ಟೇನು ಬರೋದಿಲ್ಲ ರೀ, ಸ್ವಲ್ಪ.
ಅಷ್ಟೇನು ಬರ್ದಿದ್ರು ಔಟ್ ಆಫ್ ಔಟ್ ತೊಗೊಂಡಿದ್ರಿ ಹಿಂದಿಯಲ್ಲೂ ಸಹ.
ಹಾಂ,
ಈಗ ಭಾಳ ಮುಖ್ಯವಾಗಿ ನಾವು ಮ್ಯಾಥ್ಸಿಗೆ ಬರೋಣ. ಮ್ಯಾಥ್ಸ್ ಕಬ್ಬಿಣದ ಕಡಲೆ ಅಂತಾರೆ ಭಾಳಷ್ಟು ವಿದ್ಯಾರ್ಥಿಗಳು. ಆದರೆ ಅದನ್ನು ಅರ್ಥ ಮಾಡ್ಕೊಂಡವರಿಗೆ ಅದು ಅತ್ಯಂತ ಸುಲಭವಾದ ಸಬ್ಜೆಕ್ಟ್, ಅದಕ್ಕೆ ಬಾಯ್ಪಾಠ ಹಾಕಬೇಕಂತ ಇರೋದಿಲ್ಲ. ಮ್ಯಾಥ್ಸನ್ನು ಯಾವ ರೀತಿ ಪ್ರಾಕ್ಟೀಸ್ ಮಾಡಿದ್ರಿ?
ಮ್ಯಾಥ್ಸನ್ನು ನಾವು ಎಲ್ಲ ಪ್ರಾಬ್ಲಮ್ಸು ಸಾಲ್ವ್ ಮಾಡಿ ತೆಗಿತಿದ್ವಿ ರೀ.
ಹ್ಞೂ
ಈಸಿ ಲೆಕ್ಕನೆಲ್ಲ ಸ್ವಲ್ಪ ಅಷ್ಟೇ ನೋಡ್ಕೋತಿದ್ವಿ. ಡಿಫಿಕಲ್ಟ್ ಪ್ರಾಬ್ಲಮ್ಸ್ ಎಲ್ಲ ನಮ್ಮ ಸರ್ ಎಲ್ಲ ಬುಕ್ಸ್ ತಂದು ಕೊಡ್ತಿದ್ರು ಡಿಫಿಕಲ್ಟ್ ಪ್ರಾಬ್ಲಮ್ಸ್ ಇರುವಂಥವನ್ನ ಅವನ್ನೆಲ್ಲ ಸಾಲ್ವ್ ಮಾಡ್ತಿದ್ವಿ ರೀ.
ಹ್ಞೂ
ಏನಾರು ಡೌಟ್ ಇದ್ರೆ ಅವ್ರು ಹೇಳ್ತಿದ್ರು ರೀ, ಈ ರೀತಿ ಮಾಡ್ಬೇಕು ಇಂಥ ಲೆಕ್ಕ ಅಂದೇಳಿ ರೀ. ನೆಕ್ಸ್ಟ್ ಅವನ್ನೆಲ್ಲ ಟೆಕ್ಸ್ಟ್ ಬುಕ್ ಒಳಗಿನ ಎಲ್ಲ ಲೆಕ್ಕ ಬಿಡಿಸ್ತಿದ್ವಿ ರೀ.
ಹ್ಞೂ
ಅವನ ಟೆಕ್ಸ್ಟ್ ಬುಕ್ ಒಳಗೆ ಎಕ್ಸಾಂಪಲ್ ಇರ್ತಕ್ಕಂಥ ಲೆಕ್ಕಗಳನ್ನು ಕೂಡ ನಮ್ಗೆ ಬಿಡಿಸಿ ತಿಳಿಸಿ ಹೇಳ್ಕೊಟ್ಟಿದ್ದಾರೆ.
ಟೆಕ್ಸ್ಟ್ ಬುಕ್ ಅಂದೆಲ್ಲ ಕ್ವಶನ್ಸನ್ನು ಬಿಡಿಸಿದ್ರಿ ನೀವು.
ಹಾಂ ಹಾಂ
ಅದಾದ ನಂತರ ಈಗ ಮ್ಯಾಥ್ಸಲ್ಲಿ ಟೆಕ್ಸ್ಟ್ ಬುಕ್ ಅಂದು ಕ್ವಶನ್ಸ್ಗಳು ಬರೋದಿಲ್ಲ ಭಾಳಷ್ಟು, ಅಪ್ಲೈಡ್ ಬರ್ತವೆ.
ಹಾಂ ಪ್ರಿವಿ ಹಾಂ ರೀ.
For example application of trigonometry ಮತ್ತು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳ ಮೇಲೆ ಅಪ್ಲೈಡ್ ಕ್ವಶನ್ಸನ್ನು ಕೇಳ್ತಾರೆ.
ಹಾಂ,
ಅದಕ್ಕೆ ಯಾವ ರೀತಿ ಪ್ರಾಕ್ಟೀಸ್ ಮಾಡಿದ್ರೆ ಅದು ಅದರ ಮೇಲೆ ಒಂದೆರಡು ಕ್ವಶನ್ ಇತ್ತು, ಅದು ಟ ಸ್ವಲ್ಪ ಟಫ್ ಇತ್ತು ನಿಮಗೆ. ಹಾಂ
ನಮ್ಮ ಸ್ಕೂಲಲ್ಲಿ ಆ ರೀತಿ ಲೆಕ್ಕಗಳನ್ನೇ ಹೆಚ್ಚು ಬಿಡಿಸ್ಲಿಕ್ಕೆ ಅವೆರಡು ಪ ಚಾಪ್ಟರ್ ಮೇಲೆ ಹೆಚ್ಚು ಕಾನ್ಸಂಟ್ರೇಷನ್ ಮಾಡಿ ನಮ್ಮ ಸರ್ ಹೇಳಿದರು.
ಹಾಂ
ಅದರಿಂದ ಪ್ರೀವಿಯಸ್ ಇಯರಿದ್ದು ಬಿದ್ದಂಥವು ಆನಂತರ ಈಗ ಹೊಸದಾಗಿ ಒಂದಿಷ್ಟು ಜನ ಬಿಡ್ತಿರ್ತಾರಲ್ಲ ಅಪ್ಲೈಡ್ ಕ್ವಶನ್ಸ್ ಅಂದೇಳಿ ಅವನ್ನೆಲ್ಲ ಪ್ರಾಕ್ಟೀಸ್ ಮಾಡಿದ್ವಿ ಸರ್.
ಹ್ಞೂ ಅವರೆಲ್ಲ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಿದ್ರಿ.
ಹಾಂ
ಯಾಕಂದರೆ ಅಲ್ಲಿ ಹೊಸದಾಗಿ ನೀವು ಬಿಡಿಸ್ಬೇಕಾಗ್ತದೆ, ಹಿಂದಿಂದ ಬಂದ ಯಾವುದು ಕ್ವಶನ್ಸ್ಗಳು ಇರೋದಿಲ್ಲ, ಎಲ್ಲ ಅಪ್ಲೈಡ್ ಇರ್ತವೆ.
ಹಾಂ ಹಾಂ
ಈ ಮ್ಯಾಥ್ಸಲ್ಲಿ ಪ್ರಿಪ್ರೇಟ್ರಿಯಲ್ಲೂ ಔಟ್ ಆಫ್ ಔಟ್ ಬಂದಿತ್ತಾ?
ಹಾಂ ಒನ್ ಅಥವಾ ಟೂ ಮಾರ್ಕ್ಸ್ ಅಷ್ಟೇ ಹೋಗ್ತಿದ್ದು ಸರ್.
ಹಾಂ ಹಾಂ ಒನ್ ಅಥವಾ ಟೂ ಮಾರ್ಕ್ಸ್ ಅಷ್ಟೇ ಹೋಗ್ತಿತ್ತು. ಅದಾದ ನಂತರ ನೆಕ್ಸ್ಟ್ ಬರೋದು ಸೈನ್ಸು. ಸೈನ್ಸನ್ನು ಯಾವ ರೀತಿ ಓದಿದ್ರಿ?
ಸೈನ್ಸ್ ಎಲ್ಲ ಡಯಾಗ್ರಾಮ್ಸ್ ಎಲ್ಲ ಬಿಡಿಸಿ ತೆಗಿತಿದ್ವಿ ರೀ.
ಹಾಂ
ಆ ಬಳಿಕ ಫಾರ್ಮುಲಾ ಎಲ್ಲ ಅವನ್ನ ನೆನ್ಪಿಟ್ಕೊಳ್ಲಿಕ್ಕೆ ಪ್ರಯತ್ನ ಪಡ್ತಿದ್ವಿ ರೀ.
ಹ್ಞೂ
ಅವನ್ನ ಬೈಹಾರ್ಟ್ ಹಾಕೋದು ಅನ್ನೋದಕ್ಕಿಂತ ಅರ್ಥ ಮಾಡ್ಕೋತಿದ್ವಿ ಹೆಚ್ಚಿನದಾಗಿ.
ಹಾಂ
ಅದನ್ನು ನಮ್ಮ ಫಿಸಿಕಲ್ಲಾಗಿ ಅದನ್ನು ಈಗ ನಮ್ಮ ಜೀವನದ ಅಳವಡಿಕೆ ಮಾಡ್ಕೊಂಡು ಅದನ್ನು ಹೋಲಿಸಿ ಆ ರೀತಿ ಓದ್ತಿದ್ವಿ. ಅವನ್ನೆಲ್ಲ ಚಿತ್ರ ಎಲ್ಲ ಡಯಾಗ್ರಾಮ್ಸ್ ಬಿಡಿಸಿ ನಂತರ ಲೆ ಅದರಲ್ಲಿ ಸ್ವಲ್ಪ ಲೆಕ್ಕ ಬರ್ತವೆ ಫಿಸಿಕ್ಸಲ್ಲಿ, ಅವನ್ನೆಲ್ಲ ಸಾಲ್ವ್ ಮಾಡ್ತಿದ್ವಿ.
ಹ್ಞೂ ಹ್ಞೂ ಅಲ್ಲಿ ಎಸ್ಪೆಷಲಿ ಭೌತಶಾಸ್ತ್ರದಲ್ಲಿ ಒಂದು ಸಮಸ್ಯೆಗಳು ಬರ್ತವೆ.
ಹಾಂ,
ಅದರಲ್ಲಿ ಈ ವರ್ಷ ಬಂದದ್ದು ಸ್ವಲ್ಪ ಕಷ್ಟ ಇತ್ತು ಭಾಳಷ್ಟು ವಿದ್ಯಾರ್ಥಿಗಳಿಗೆ. ಅದನ್ನು ಹೇಗೆ ನೀವು ಬಿಡಿಸಿದ್ರಿ? ಅದಕ್ಕೆ ಅದನ್ನು ಬಿಡಿಸ್ಲಿಕ್ಕೆ ಹೇಗೆ ಯಶಸ್ವಿ ಆದ್ರಿ?
ನಮ್ಮ ಸ್ಕೂಲಲ್ಲಿ ಲೆಕ್ಕ ಬಂದರೆ ಮೊದ್ಲು ಅದರಲ್ಲಿರ್ತಕ್ಕಂಥ ಡಾಟಾಸ್ ಎಲ್ಲ ಹಚ್ಕೋಬೇಕಂತ ಹೇಳ್ಕೊಟ್ಟಿದ್ದಾರೆ.
ಹಾಂ,
ನಂತರ ಆ ಡಾಟಾಸ್ ಪ್ರಕಾರ ಯಾವ ಫಾರ್ಮುಲಾ ಬೇಕಾಕೈತಿ ಅದನ್ನು ಹಚ್ಕೊಂಡು ನಂತರ ಸ್ಟೆಪ್ ಬೈ ಸ್ಟೆಪ್ ಬಿಡಿಸ್ಕೊತ ಹೋದ್ರೆ ಈಸಿ ಆಗ್ತೈತಿ, ಆ ರೀತಿ ಬಿಡಿಸ್ರಿ ಅಂತ ಹೇಳ್ಕೊಟ್ಟಿದ್ರು. ಆ ರೀತಿ ಬಿಡಿಸಿದ್ವಿ.
ಆ ರೀತಿ ಬಿಡಿಸಿದ್ದೆ. ಪ್ರಾಕ್ಟೀಸ್ ಮಾಡಿದ್ರಿ ಭಾಳಷ್ಟು ಲೆಕ್ಕಗಳನ್ನೆಲ್ಲ ಪ್ರಾಕ್ಟೀಸ್ ಮಾಡಿದ್ರಿ.
ಹಾಂ ರೀ, ಮಾಡಿದ್ವಿ. ಹಾಂ
ಯಾಕಂದರೆ ಆ ಲೆಕ್ಕ ಹೋದ್ರೆ ನಿಮ್ಗೆ ಔಟ್ ಆಫ್ ಔಟ್ ಬರೋ ಚಾನ್ಸಸ್ ತುಂಬ ಕಡಿಮೆ ಇತ್ತು.
ಹಾಂ
ನೆಕ್ಸ್ಟ್ ಬರೋದು ಈಗ ಸ ಸೋಷಿಯಲಿಗೆ ಬರೋಣ ನಾವು. ಸೋಷಿಯಲ್ ಅಂತೂ ಸಾಮಾನ್ಯವಾಗಿ ಎಲ್ಲರ ಫೇವ್ರೆಟ್ ಸಬ್ಜೆಕ್ಟ್ ಆಗಿರ್ತದೆ. ನಿಮ್ಮದು ಫೇವ್ರೇಟಾ?
ಹಾಂ Maths favourite subject.
Maths favourite subject. ಸೋಷಿಯಲನ್ನು ಹೇಗೆ ಓದಿದ್ರಿ?
ಸೋಷಿಯಲ್ ಒಂದು ಸ್ಟೋರಿ ಟೈಪ್ ನೆನಪಿಟ್ಕೋತಿದ್ದೆ ರೀ.
ಹ್ಞೂ
ಆ ಬಳಿಕ ಫಿಕ್ಸ್ ಬರುವಂಥ ರೂಲ್ಸ್ ಅಥವಾ ಈ ರೀತಿ ಬರ್ತಾವಲ್ಲ ಅವನ್ನೆಲ್ಲ ಪಾಯಿಂಟ್ಸ್ ಮಾ ಅಂದ್ರೆ ಕೀವರ್ಡ್ಸ್ ನೆನ್ಪಿಟ್ಕೊಂಡು ಓದ್ತಿದ್ದೆ.
ಓದ್ತಿದ್ರಿ. ಅಂದರೆ ಜೂನಿಂದನೇ ಅದೇ ರೂಢಿ ಮಾಡ್ಕೊಂಡು ಬಂದಿರಿ.
ಹಾಂ,
ಲಾಸ್ಟ್ ಮೂಮೆಂಟ್ ಓದಲಿಲ್ಲ ನೀವು,
ಈ ಲಾಸ್ಟ್ ಮೂಮೆಂಟ್ ಅವಾಗ ರಿವಿಸನ್ ಅಷ್ಟೇ ಮಾಡ್ತಿದ್ದೆ.
ರಿವಿಷನ್ ಅಷ್ಟೇ. ಎಷ್ಟು ಸಲ ರಿವಿಷನ್ ಮಾಡಿದ್ರಿ?
ಅದು ನೆನಪಿಲ್ಲ.
ಅಂದರೆ ಯಾವಾಗ ಮುಗಿಸಿದ್ರಿ ಎಲ್ಲ ಸಬ್ಜೆಕ್ಟು ಓದಿ ಯಾವಾಗ ಮುಗಿಸಿದ್ರಿ ಒಂದು ಸಲ?
ನಾನು ಜನವರಿಯಿಂದನೇ ರಿವಿಸನ್ ಸ್ಟಾರ್ಟ್ ಮಾಡಿದ್ದೆ ಸರ್.
ಜನವರಿಂದ ರಿವಿಷನ್ ಸ್ಟಾರ್ಟ್ ಮಾಡಿದ್ರಿ.
ಹಾಂ ಹಾಂ ರೀ, ಮಾಡೀನಿ.
ಒಂದು ಎರಡು ಮೂರು ರಿವಿಷನ್ ಮಾಡಿದ್ರಾ? ಮಾಡಿದ್ರಿ. ಹಾಂ, ಈಗ ಪ್ರಿಪ್ರೇಟ್ರಿ ಎಕ್ಸಾಮನ್ನು ಯಾವ ರೀತಿ ಆ್ಯನ್ಯುವಲ್ ಎಕ್ಸಾಮ್ ಫೇಸ್ ಮಾಡ್ದಂಗೆ ಮಾಡಿದರೆ ಹೇಗೆ?
ಹಾಂ ರೀ, ಆ್ಯನ್ಯುವಲ್ ಎಕ್ಸಾಮ್ ಫೇಸ್ ಮಾಡಿ ಇಲ್ಲಿ ಎಷ್ಟು ಬರ್ತಾವೆ ಅನ್ನೋದು ಪ್ರಿಪ್ರೇಟ್ರಿ ಎಕ್ಸಾಮ್ ಒಳಗೆ ಎಷ್ಟು ಬರ್ತಾವೆ ಅಂತ ಗೊತ್ತಾ ರೀ, ಆ್ಯನ್ಯುವಲ್ ಎಕ್ಸಾಮ್ ಒಳಗೂ ನಾವು ಬರಿಬೋದು ಅನ್ನೋಂಥ ಕಾನ್ಫಿಡೆನ್ಸ್ ಬರ್ತದೆ.
ಹಾಂ, ಈಗ ಭಾಳಷ್ಟು ವಿದ್ಯಾರ್ಥಿಗಳು ಪ್ರಿಪ್ರೇಟ್ರಿ ಎಕ್ಸಾಮಿಗೆ ಅಷ್ಟು ಮಹತ್ವ ಕೊಡೋದಿಲ್ಲ, ಅವ್ರಿಗೇನು ಹೇಳಲಿಕ್ಕೆ ಬಯಸ್ತೀರಾ?
ಹಾಂ, ಪ್ರಿಪ್ರೇಟ್ರಿ ಎಕ್ಸಾಮ ನಾವು ಫೈನಲ್ ಎಕ್ಸಾಮ್ ಅಂತ ತಿಳ್ಕೊಂಡು ಬರೆದ್ರಿ, ನಮ್ಗೆ ಫೈನಲ್ ಎಕ್ಸಾಮ್ ಬರೀಲಿಕ್ಕೆ ಹೋದಾಗ ಆ ರೀತಿ ಆತಂಕ ಏನಾಗೋಲ್ಲ, ನಾವು ಸುಲಭವಾಗಿ ಎಕ್ಸಾಮ್ ಬರಿಬೋದು ಅಂತ ಹೇಳ್ತೇನೆ.
ಹ್ಞೂ, ಈಗ ನೈನ್ತ್ ಪಾಸಾಗಿ ಟೆಂತ್ಗೆ ಹೋಗ್ತಾ ಇದ್ದಾರೆ ವಿದ್ಯಾರ್ಥಿಗಳು, ಅವ್ರು ಹೇಗೆ ಓದಬೇಕು?
ಹಾಂ,
ನಿಮ್ಮ ಹಂಗೆ ಹೆಚ್ಚು ಅಂಕಗಳನ್ನು ಪಡಿಬೇಕಾದ್ರೆ ಅವ್ರು ಹೆಂಗೆ ಓದಬೇಕು?
ಅವ್ರು ಡೇ ಫಸ್ಟಿಂದ ನಾವು ಓದಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕು ರೀ.
ಹಾಂ,
ನಂತರ ಅವ್ರದ್ದೇ ಆದಂಥ ವಿಧಾನದಿಂದ ಅವ್ರು ಓದಿದ್ರೆ ಈ ಇಷ್ಟು ದಿನ ಏನು ಓದ್ಕೋತ ಬಂದಾರ ಅದೇ ವಿಧಾನನ ಅವ್ರು ಅನುಸರಿಸಿದ್ರೆ ಮುಂದೆ ಬರ್ತಾರೆ ಅಂತ ಹೇಳ್ಬೋದು ರೀ. ಅವರು ಈಗಿಂದನ ಸೋಷಿಯಲ್ ಮೀಡ್ಯಾ ಅಂಥವನ್ನೆಲ್ಲ ದೂರಿಟ್ಟು ಓದಿದ್ರೆ ಚಲೋ ಆಕೈತೆ.
ಹೌದು, ಭಾಳ ಮುಖ್ಯವಾಗಿ ಅದಕ್ಕೆ ಬಂದ್ರಿ. ಈಗ ನೀವು ಫೋನನ್ನು ಬಳಸ್ತಿದ್ರಾ?
ಹಾಂ ಹಾಂ ರೀ, ಬಳಸ್ತಿದ್ರಿ. ಆದ್ರೆ ಅಷ್ಟೇನು ಫೋನ್ ಅಷ್ಟು ಇಲ್ಲ, ಅವೆಲ್ಲ ಏನು you ಹಾಂ, ಫೇಸ್ಬುಕ್ ಏನು ಯೂಸ್ ಮಾಡ.
ಹಾಂ, ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಫೇಸ್ಬುಕ್ ಆಗಲಿ ಇಲ್ಲ, avoid ಮಾಡಿದರು. ಹಾಂ, ಈಗ ನಿಮ್ಗೆ ಮೊಬೈಲಿಂದ ಇದು ಕಳಿಸ್ತಿದ್ರಲ್ಲ ಸ್ಕೂಲಲ್ಲಿ, ಕೆಲವೊಂದು ಪಿ ಡಿ ಎಫ್ಗಳನ್ನು ಕಳಿಸ್ತಿದ್ರು, ಅದೆಲ್ಲ ನೋಡಿಕೊಂಡು ಅದೆಲ್ಲ ಬೆನಿಫಿಟ್ ಆಗಿದೆ ನಿಮಗೆ.
ಹಾಂ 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 ರೀ, ಆಗಿದೆ.
ಈಗ ಮುಂದೇನು ಮಾಡಲಿಕ್ಕೆ ಹೊಂಟಿದ್ರಿ?
ಡಾಕ್ಟರ್ ಆಗ್ಬೇಕು ಅಂದ್ಕೊಂಡಿದ್ದೆ.
ಡಾಕ್ಟ್ರ್ ಆಗಬೇಕಾದ್ರೆ ಏನು ಮಾಡ್ಬೇಕು ರೀ?
ನೀಟ್ ಎಕ್ಸಾಮ್ ಬರೀಬೇಕಾಕೈತಿ.
ಅದಕ್ಕಿಂತ ಮೊದಲು ಏನು ಮಾಡ್ಬೇಕು ರೀ?
ಎರಡು ವರ್ಷ ಸೈನ್ಸ್ ಮಾಡ್ಬೇಕು ರೀ.
ಎರಡು ವರ್ಷ ಸೈನ್ಸ್ ಮಾಡ್ತೀರಿ.
ನೀಟ್ ಎಕ್ಸಾಮ್ ಪಾಸ್ ಮಾಡಿ ನಂತರ ಐದೂವರೆ years M B B S ಇರ್ತೈತೆ ರೀ ಕೋರ್ಸ್, ಅದನ್ನು ಮುಗಿಸಿ ಪಿ ಜಿ ಮಾ ಹಾಂ ಎಮ್
ಹಾಂ, ಹ್ಞೂ, ಪಿ ಜಿ ಎಮ್ ಡಿ ಮಾಡಬೇಕಂತ ಮಾಡಿದ್ರಿ. ಹಾಂ ಹಾಂ, ಈಗ ನಿಮ್ಮದು ಮೇನ್ ಅಂದರೆ M B B S doctor ಆಗಬೇಕೆಂಬ ಕನಸಿದೆ.
ಹಾಂ
ಭಾಳಷ್ಟು ವಿದ್ಯಾರ್ಥಿಗಳು ಎಮ್ ಬಿ ಬಿ ಎಸ್ ಮಾಡೋರು I A S ಆಗಿದ್ದಾರೆ. ಮೊನ್ನೆ ನಾನು ಒಂದು ಇಂಟರ್ವ್ಯೂ ಮಾಡಿದ್ದೆ, ಅವರು ಎಮ್ ಬಿ ಬಿ ಎಸ್ ಮಾಡಿದವ್ರೆ.
ಹಾಂ
ಹಾಗೇನಾದ್ರು ಕನಸಿದೆಯಾ I A S ಏನಾದರೂ?
ಹಾಂ, ನೋಡಬೇಕು ಸರ್, ಅದನ್ನು ಎಮ್ ಬಿ ಬಿ ಎಸ್ ಮುಗಿಸಿ ಮಾಡ್ಬೇಕು.
ಸಿವಿಲ್ ಸರ್ಸ್ ಸರ್ವಿಸಿಗೆ ಹೋಗುವಂಥ ಮನಸ್ಸು ಇದೆ.
ಹಾಂ
ಈಗ ನಿನ್ನೆ ನಿಮಗೆ ಒಂದು ಸನ್ಮಾನ ಕಾರ್ಯಕ್ರಮನೆಲ್ಲ ಮಾಡಿದರು ಎಲ್ಲ ಸೇರಿ, ಹೇಗನ್ನಿಸ್ತು?
ಹಾಂ, ತುಂಬ ಖುಷಿ ಆಯಿತು ಸರ್.
ಹಾಂ
ಅಲ್ಲೇ ನಮ್ಮ ಶಾಲೆ ಶಿಕ್ಷಕರು ಕೂಡ ಮಾಡಿದರು, ಅವ್ರಿಗೂ ಕೂಡ ತುಂಬ ಸಂತೋಷವಾಯಿತು.
ಹಾಂ ಹಾಂ
ಅವರು ನಿನ್ನಿಂದ ನಾವು ಸನ್ಮಾನ ಮಾಡಿಸ್ಕೊಂಗಾಯಿತು, ನಮ್ಮ ಊರಿಗೆ ಗೌರವ ಬಂತು ಅಂದೆಲ್ಲ ಹೇಳಿದರು, ತುಂಬ ಖುಷಿ ಆಯ್ತು.
ಹ್ಞೂ, ಹೌದು. ಶಾಲೆಯಲ್ಲಿ ನಿಮ್ಮ ನಿಮ್ಮದು ಸಿಕ್ಸ್ ಟ್ವೆಂಟಿ ಫೈವ್ ಇದೆ, ಸೆಕೆಂಡ್ ಹೈಯೆಸ್ಟ್ ಎಷ್ಟು?
ಹಾಂ, ಆರುನೂರ ಹದಿನಾರು.
ಆರುನೂರ ಹದಿನಾರು. ಓ, ಭಾಳ ಕ್ಲೋ ಕ್ಲೋಸ್ ಇದ್ರಲ್ಲ.
ಹಾಂ ಹಾಂ
ನೀವು ಫಸ್ಟ್ ಕ್ಲಾಸಲ್ಲಿ ಯಾವಾಗಲೂ ಫಸ್ಟ್ ಬರ್ತಿದ್ರಾ?
ಹಾಂ
ಹಾಂ. ಕೆಲವರು ಸರ್ಕಾರಿ ಶಾಲೆ ಅಂದರೆ ತಾತ್ಸಾರ ಪಡ್ತಾರೆ, ಅವ್ರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಾ?
ಹಾಂ. ಸರ್ಕಾರಿ ಶಾಲೆಯಲ್ಲೂ ಕೂಡ ಉತ್ತಮ ಶಿಕ್ಷಕರು ಇರ್ತಾರೆ ರೀ. ಅವರು ಕೂಡ ತಮ್ಮ ಶಾಲೆಯನ್ನು ಮುಂದೆ ತರಬೇಕು, ಎಲ್ಲ ನಮ್ಮ ವಿದ್ಯಾರ್ಥಿಗಳನ್ನು ಇವರು ಬಡ ವಿದ್ಯಾರ್ಥಿಗಳು ಅಂದು ಆ ರೀತಿ ಮನೋಭಾವ ಇಟ್ಕೊಂಡು ಒಳ್ಳೆಯ ರೀತಿ ಕಲಿಸ್ತಾರೆ ರೀ. ಮತ್ತು ನಮ್ಗೆ ಯಾವ ರೀತಿ ಫೆಸಿಲಿಟಿ ಬೇಕು ಅವನ್ನೆಲ್ಲ ಅವ್ರು ಪ್ರೊವೈಡ್ ಮಾಡ್ತಾರೆ ರೀ. ಈ ರೀತಿ ಸರ್ಕಾರಿ ಶಾಲೆ ಅಂದ್ರೆ ಯಾವ ರೀತಿಯೂ ತಾತ್ಸಾರ ಮಾಡ್ಬಾರ್ದು ವಿದ್ಯಾರ್ಥಿಗಳು ರೀ. ಈ ಸ್
ಮತ್ತು ಸರ್ಕಾರಿ ಶಾಲೆ ಶಿಕ್ಷಕರು ಸಿ ಇ ಟಿ ಎಕ್ಸಾಮೆಲ್ಲ ಪಾಸ್ ಮಾಡಿ ಬಂದಿರ್ತಾರೆ, ಟ್ಯಾಲೆಂಟೆಡ್ ಇರ್ತಾರೆ.
ಹಾಂ ಪಾಸ್ ಹಾಂ, ಎಲ್ಲ ರೀತಿ ಪರೀಕ್ಷೆಗಳನ್ನ ಅವರು ಬರೆದು ಬಂದಿರ್ತಾರೆ, ಅವರು ಟ್ಯಾಲೆಂಟ್ ಇರ್ತೈತೆ ರೀ ಅವ್ರ ಕಡೆ ರೀ.
ಹ್ಞೂ, ಸರ್ಕಾರಿ ಶಾಲೆಗಳಲ್ಲಿ ಎಲ್ಲ ಸವಲತ್ತುಗಳು ಸೌಲಭ್ಯಗಳು ಸಿಗ್ತವೆ.
ಹಾಂ ಹಾಂ, ಸುಲಭವಾಗಿ ಕೂಡ ನಾವು ಓದಿದರೆ ನಾವು ಎಲ್ಲಿದ್ದರೂ ಮಾಡ್ಬಹುದು.
ಮಾ ನಾವು ಅದೇ ಸ್ಕೂಲ್ ಇದೇ ಸ್ಕೂಲ್ ಎಂಬುದೇನಿಲ್ಲ, ಆದಷ್ಟು ಸರ್ಕಾರಿ ಶಾಲೆಯಲ್ಲಿ ಕಲ್ತ್ಕೊಂಡು ಮಾಡಿದರೆ ನಿಮಗೆ ಮುಂದೆ ರಿಸರ್ವೇಷನ್ ಆಗಲಿ ಏನಾದರೂ ಬೆನಿಫಿಟ್ಗಳು ಇರ್ತವೆ.
ಹಾಂ ಕಲ್ ಹಾಂ ಹಾಂ,
Thank you, ಧನ್ಯವಾದಗಳು.
ಧನ್ಯವಾದಗಳು.